ವಿನ್ನಿಂಗ್ ಸಮಯ.
ಮಾನ್ವಿ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಖಾಸಗಿ ಕಾಲೇಜು ಉಪನ್ಯಾಸಕರ ಸಂಘದಿಂದ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಪಂದ್ಯಾವಳಿಗೆ ಜೆಡಿಎಸ್ ತಾಲೂಕು ಅಧ್ಯಕ್ಷ ಈರಣ್ಣ ಮರ್ಲಟ್ಟಿ ಹಾಗೂ ಜಿಶಾನ್ ಚಾಲನೆ ನೀಡಿದರು. ಉಪನ್ಯಾಸಕರು ಪಿಯು ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುವುದರಲ್ಲೇ ನಿತ್ಯ ಕಾಯಕ ಮಾಡ್ತಿರ್ತಾರೆ. ಇದರ ನಡುವೆ ಉಪನ್ಯಾಸಕರಲ್ಲಿಯೇ ಒಂದು ಕ್ರೀಡಾ ಮನೋಭಾವನೆ ಇರಲಿ ಎಂಬ ಕಾರಣಕ್ಕಾಗಿ ಪಂದ್ಯಾವಳಿ ಆಯೋಜನೆ ಮಾಡಲಾಗಿದ್ದು, ಪಂದ್ಯಾವಳಿ ಎರಡು ದಿನದವರೆಗೂ ನಡೆಯಲಿದೆ. ಇದರಲ್ಲಿ ಸರ್ಕಾರಿ ಕಾಲೇಜು ಉಪನ್ಯಾಸಕರು ಹಾಗೂ ಖಾಸಗಿ ಉಪನ್ಯಾಸಕರು ಭಾಗಿಯಾಗಿ ಆಯಾ ಕಾಲೇಜಿನವರು ತಂಡವಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ತಿಳಿಸಿದರು.
ತಾಲೂಕಾ ಕ್ರೀಡಾಂಗಣದಲ್ಲಿ ತಾಲೂಕು ಖಾಸಗಿ ಕಾಲೇಜುಗಳ ಉಪನ್ಯಾಸಕರ ಸಂಘದಿಂದ ಅಂತರ್ ಕಾಲೇಜು ಉಪನ್ಯಾಸಕರ ಕ್ರಿಕೆಟ್ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷ ಕೂಡ ಮಾನ್ವಿ ಪಟ್ಟಣದಲ್ಲಿ ಸುಮಾರು ಎಂಟತ್ತು ವರ್ಷಗಳಿಂದ ಪ್ರತಿ ವರ್ಷ ಈ ಕ್ರಿಕೆಟ್ ಪಂದ್ಯಾವಳಿಯನ್ನು ಉಮ ಉಪನ್ಯಾಸಕರಾಗಿ ಉಪನ್ಯಾಸಕರಿಗಾಗಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಇದೇನಂತಂದರೆ ಎಲ್ಲ ಕಾಲೇಜಿನ ಉಪನ್ಯಾಸಕರು, ಖಾಸಗಿ ಕಾಲೇಜುಗಳಾಗಿರ್ಬೋದು, ಸರ್ಕಾರಿ ಕಾಲೇಜುಗಳ ಉಪನ್ಯಾಸಕರು ಎಲ್ಲರೂ ಒಂದೇ ಕಡೆ ಸೇರಿ ಈ ಕ್ರಿಕೆಟ್ ಪಂದ್ಯಾವಳಿಯ ಮೂಲಕ ಒಂದು ಕ್ರೀಡಾ ಮನೋಭಾವನೆ ಮೆರೆಯುವಂತಹ ಮತ್ತು ಎಲ್ಲರ ಮಧ್ಯೆ ಒಂದು ಪ್ರೀತಿ, ವಿಶ್ವಾಸ, ಬಾಂಧವ್ಯ ಬೆಳೆಸಲು ಈ ಕ್ರೀಡಾಕೂಟ ಸಹಕಾರಿಯಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ನಮ್ಮ ಉಪನ್ಯಾಸಕರು ಕೂಡ ಈ ಕ್ರೀ ಕ್ರೀಡಾಕೂಟಗಳ ಜೊತೆಗೆ ಶೈಕ್ಷಣಿಕವಾಗಿ ಕೂಡ ಈ ಉಪನ್ಯಾಸಕರ ಸಂಘ ಹಮ್ಮಿಕೊಳ್ಳಿ ಚಟುವಟಿಕೆಗಳನ್ನು, ಕಾರ್ಯಾಗಾರಗಳನ್ನು, ವಿಚಾರ ಸಂಕಿರಣಗಳನ್ನು ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಉಪನ್ಯಾಸಕ ಮಿತ್ರರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಖಾಸಗಿ ಕಾಲೇಜು ಉಪನ್ಯಾಸಕರ ಸಂಘದ ವತಿಯಿಂದ ಹಮ್ಮಿಕೊಂಡಿರುವಂಥ ಇವತ್ತಿನ ಕ್ರಿಕೆಟ್ ಪಂದ್ಯಾವಳಿ ಇವತ್ತು ಉದ್ಘಾಟನೆಗೊಂಡಿದೆ. ಪ್ರತಿ ವರ್ಷದಂತೆಯೂ ಈ ವರ್ಷ ಎಲ್ಲ ಕಾಲೇಜುಗಳ ಉಪನ್ಯಾಸಕರುಗಳು ಈ ರೀತಿಯಾಗಿ ಒಂದು ಪಂದ್ಯಾವಳಿಯನ್ನು ನಡೆಸಿ ಪರಸ್ಪರರನ್ನು ಇಲ್ಲಿ ಈ ಒಂದು ಕ್ರೀಡಾ ಒಂದು ಮನೋಭಾವವನ್ನು ಪರಸ್ಪರ ಬೆಳೆಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಅಭಿನಂದನೀಯ ಕೆಲಸ. ಮತ್ತು ಈ ಕ್ರೀಡಾ ಮನೋಭಾವನೆ ಏನಿದೆ ಈ ಅಧ್ಯಾಪಕರುಗಳಿಂದ ಇದರ ರಿಫ್ಲೆಕ್ಷನ್ ವಿದ್ಯಾರ್ಥಿಗಳಲ್ಲೂ ಸಹ ಇದರಿಂದ ಆಗ್ತದೆ ಅಂತ ನಾವು ನಂಬ್ತೀವಿ. ಅದ್ರ ಜೊತೆಗೆ ಈ ಕ್ರೀಡಾ ಮನೋಭಾವ ಏನಿದೆ ಅದು ಕಾಲೇಜುಗಳ ಅಂತರ್ ಕಾಲೇಜುಗಳ ಮಧ್ಯೆ ಆ ಕ್ರೀಡಾ ಮನೋಭಾವವನ್ನು ಬೆಳೆದು ಪರಸ್ಪರರನ್ನು ಆ ಕ್ರೀಡಾ ಸ್ಪೋರ್ಟ್ಸ್ ಸ್ಪಿರಿಟ್ ಏನಿದೆ ಅದು ಬಹಳ ಮುಖ್ಯವಾಗಿರುವಂಥದ್ದು. ಅದು ಅಧ್ಯಾಪಕರಲ್ಲೂ ಸಹ ಇವತ್ತು ಇರಬೇಕಾಗಿರುವಂಥದ್ದು. ಅದರ ಒಂದು ಅದನ್ನು ಇವತ್ತು ನಾವು ಇವತ್ತು ಈ ಪಂದ್ಯಾವಳಿಯನ್ನು ನೋಡೋ ಮೂಲಕ ನಾವು ಇವತ್ತು ಕಾಣಬಹುದಾಗಿದೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಪಂದ್ಯಾವಳಿಯನ್ನು ಹಮ್ಮಿಕೊಂಡಿರುವುದಕ್ಕಾಗಿ ನಾನು ಈ ಉಪನ್ಯಾಸಕರ ಸಂಘದ ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದ್ರ ಜೊತೆಗೆ ಈ ರೀತಿಯಾಗಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಈ ಉಪನ್ಯಾಸಕರ ಸಂಘ ಮಾಡಲಿ ಮತ್ತು ಮುಂಬರುವ ದಿನಗಳಲ್ಲಿ ಉಪನ್ಯಾಸಕರ ಸಂಘ ದೊಡ್ಡದಾಗಿ ಬೆಳೆದು ಈ ಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಇಲ್ಲಿಯ ಕ್ರೀಡಾ ಮನೋಭಾವ ಮತ್ತು ಈ ಸ್ಪೋರ್ಟ್ಸ್ಮನ್ಶಿಪ್ ಅನ್ನು ಕಲಿಸುವಂತ ಕೆಲಸ ಈ ಅಧ್ಯಾಪಕರ ಸಂಘ ಮಾಡಲಿ ಅಂತೇಳಿ ನಾನು ಹಾರೈಸ್ತೀನಿ.
ಖಾಸಗಿ ಕಾಲೇಜುಗಳ ಉಪನ್ಯಾಸಕರ ಸಂಘದ ವತಿಯಿಂದ ಇಂದು ಮಾನ್ವಿ ತಾಲೂಕಿನ ಕ್ರೀಡಾಂಗಣದಲ್ಲಿ ಉಪನ್ಯಾಸಕರ ಕ್ರಿ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂಥ ಎಲ್ಲ ಗಣ್ಯಮಾನ್ಯರು ಉದ್ಘಾಟಕ ಉದ್ಘಾಟಕರಾಗಿ ಆಗಮಿಸಿ ಒಂದು ಉದ್ಘಾಟನೆಯನ್ನು ಮಾಡಿದ ನಂತರ ಇವತ್ತು ಪ್ರತಿಯೊಬ್ಬ ಸುಮಾರು ನಮ್ಮ ಈ ಒಂದು ಖಾಸಗಿ ಕಾಲೇಜು ಉಪನ್ಯಾಸಕರ ಒಂದು ಕ್ರಿಕೆಟ್ ಟೂರ್ನಮೆಂಟಲ್ಲಿ ಸುಮಾರು ಹತ್ತು ತಂಡಗಳು ಭಾಗವಹಿಸಿದ್ದು, ಇವತ್ತು ಖಾಸಗಿ ಕಾಲೇಜು ಉಪನ್ಯಾಸಕರಾಗಿರ್ಬೋದು ಮತ್ತು ಸರ್ಕಾರಿ ಪದವಿ ಪೂರ್ವ ಆಗಿರ್ಬೋದು, ಸರ್ಕಾರಿ ಪದವಿ ಮಹಾವಿದ್ಯಾಲಯದ ತಂಡಗಳು ಕೂಡ ಇವತ್ತು ಭಾಗವಹಿಸಿದ್ದು. ಇಲ್ಲಿ ಏನಪ್ಪ ಅಂದರೆ ಕ್ರಿಕೆಟ್ ಆಡು ಒಂದು ಕ್ರಿಕೆಟ್ ಕ್ರಿಕೆಟ್ ಆಡಿಸೋದ್ರಿಂದ ಒಂದು ಉಪಯೋಗ ಏನಪ್ಪ ಅಂದರೆ ಎಲ್ಲ ಉಪನ್ಯಾಸಕರನ್ನು ಒಂದು ಕಡೆ ಕೂಡಿಸಿಕೊಂಡು ಒಂದು ಕ್ರೀಡಾ ಮನೋಭಾವವನ್ನು ಬೆಳೆಸಿಕೊಂಡು ನಾವೆಲ್ಲರೂ ಬಾಂಧವ್ಯದಿಂದ ಬೆರೆತುಕೊಂಡು ಸಮಾನ ಮನಸ್ಕರಾಗಿ ಯಾವುದೇ ರೀತಿ ಒಂದು ಗೊಂದಲ ಆಗ್ಲಾರ್ದಂಗೆ ಎಲ್ಲರೂ ಒಂದು ಬದ್ಧರಾಗಿ ಏನಪ್ಪ ಅಂದ್ರೆ ಇವತ್ತು ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ಗೆ ಪ್ರಥಮ ಬಹುಮಾನವನ್ನ ಸಿ ಎಚ್ ಸೂರಿಬಾಬ್ ಅವರು ಹತ್ತು ಸಾವಿರ ರೂಪಾಯಿ ಬಹುಮಾನವನ್ನ ಕೊಟ್ಟಿದ್ದಾರೆ. ತದನಂತರ ಏನಪ್ಪ ಅಂದ್ರೆ ದ್ವಿತೀಯ ಬಹುಮಾನವನ್ನ ಶ್ರೀ ಈರಣ್ಣ ನಾಯಕ್ ಸಂಗಾಪುರ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಇವರು ಐದು ಸಾವಿರ ಒಂದು ಬಹುಮಾನವನ್ನು ನೀಡಿದ್ದಾರೆ. ಇಲ್ಲಿ ಸರ್ವಿಶ್ರೇಷ್ಠ ಅಂತಕ್ಕಂಥದ್ದು ಹದಿನೈದು ನೂರು ರೂಪಾಯಿ ಒಂದು ಡಾಕ್ಟರ್ ಬಸವರಾಜ್ ಕರಡಿಗುಡ್ಡ ಅವರು ನೀಡಿದ್ದಾರೆ. ಆ ಬೆಸ್ಟ್ ಬ್ಯಾಟ್ಸ್ಮನ್ ಅಂತಕ್ಕಂಥ ಒಂದು ಪ್ರೈಸನ್ನು ಕೂಡ ಡಾಕ್ಟರ್ ಹುಲಿಯಪ್ಪ ದುಮ್ತಿ ಅವರು ನೀಡಿದ್ದಾರೆ. ಈ ಬೆಸ್ಟ್ ಬೌಲರ್ ಅಂತಕ್ಕಂಥ ಒಂದು ಏನು ಪಂದ್ಯಶ್ರೇಷ್ಠ ಅಂತಕ್ಕಂಥದ್ದು ಒಂದು ಡಾಕ್ಟರ್ ಇವರು ಶರಣಬಸವ ಸೀಕಲ್ ಅವರು ಕೂಡ ಏನಪ್ಪ ಅಂದ್ರೆ ನೀಡಿದ್ದಾರೆ ಅಂತಕ್ಕಂಥದ್ದು. ಈಗಾಗಲೇ ಎಲ್ಲ ಉಪನ್ಯಾಸಕರು ನಮ್ಮ ಒಂದು ಪದಾಧಿಕಾರಿಗಳು, ಉಪ ಉಪಾಧ್ಯಕ್ಷರಾಗಿರ್ಬೋದು, ಸಂಘಟನಾ ಕಾರ್ಯದರ್ಶಿಗಳಾಗಿರ್ಬೋದು, ಖಜಾಂಚಿಗಳಾಗಿರ್ಬೋದು, ಎಲ್ಲರೂ ಕೂಡಿಕೊಂಡು ಏನಪ್ಪ ಅಂದ್ರೆ ಇವತ್ತು ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಏನಪ್ಪ ಅಂದ್ರೆ ಹಮ್ಮಿಕೊಂಡಿದ್ದು. ಜೊತೆಗೆ ಏನಪ್ಪ ಅಂದ್ರೆ ಎಲ್ಲಾ ಕ್ರೀಡಾಪಟುಗಳಿಗೂ ಕೂಡ ಒಂದು ಉಪಹಾರದ ವ್ಯವಸ್ಥೆಯನ್ನು ಕೂಡ ನಮ್ಮ ಸಿದ್ದನಗೌಡ ಸರ್ ಅವರಾಗಿರ್ಬೋದು, ಮತ್ತೆ ವೀರಭದ್ರ ಸರ್ ಅವರಾಗಿರ್ಬೋದು, ಕೂಡ ನಮ್ಮ ಶರಣಬಸವ ಅವರಾಗಿರ್ಬೋದು, ಆಮೇಲೆ ಮೈಬೂಬ್ ಮದ್ಲಾಪುರ ಅವರಾಗಿರ್ಬೋದು, ಇನ್ನು ಅನೇಕರು ಕೂಡ ಕೂಡಿಕೊಂಡು ಏನಪ್ಪ ಅಂದ್ರೆ ಇವತ್ತು ಈ ಒಂದು ಪಂದ್ಯಾವಳಿಯನ್ನು ಏರ್ಪಡಿಸ್ತಾ ಇದ್ವಿ ಅಂತಕ್ಕಂಥ ಮಾತನ್ನು ಹೇಳ್ತಾ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
Mendu news network, ಸತ್ಯದ ಕನ್ನಡಿ.